ನಮಸ್ಕಾರ ಸ್ನೇಹಿತರೆ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ಪ್ರಥಮ ಪಿ ಯು ಸಿ ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ಹಿಂದಿನ ಒಂದು ವಿಡಿಯೋದಲ್ಲಿ ಪ್ರಥಮ ಪಿ ಯು ಸಿ ವಾರ್ಷಿಕ ಪರೀಕ್ಷೆಯ ನೀಲನಕ್ಷೆಯ ಬಗ್ಗೆ ಚರ್ಚೆ ಮಾಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಪ್ರಥಮ ಪಿ ಯು ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳುವಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ, ಈ ಒಂದು ಅಂಶವನ್ನು ಕುರಿತು ನಾವು ನೋಡ್ತಾ ಹೋಗೋಣ. ನಾನು ನಿಮ್ಮ ಸ್ನೇಹಿತ ಸ್ವಾಮಿಗೌಡ ಎಚ್ ಕೆ, ರಾಜ್ಯಶಾಸ್ತ್ರ ಉಪನ್ಯಾಸಕನ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನೋಡಿದ ನಂತರದಲ್ಲಿ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ಈ ಒಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ನ ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ನಾನು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೇರವಾಗಿ ಬರ್ತವೆ. ನಾವೀಗ ನೇರವಾಗಿ ಈ ಒಂದು ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ ಅಂತ ನಾವು ನೋಡ್ತಾ ಹೋಗೋಣ. ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೇನೆ ಬ್ಲೂ ಪ್ರಿಂಟ್ ಮತ್ತು ಅದರ ಒಂದು ಮಾದರಿ ಹೇಗಿರುತ್ತೆ ಅಂತೇಳಿ. ನೂರ ಇಪ್ಪತ್ತ್ಮೂರು ಅಂಕಗಳಿಗೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಅದರಲ್ಲಿ ವಿದ್ಯಾರ್ಥಿಗಳು ಬೇರೆ ಬೇರೆ ವಿಭಾಗಗಳಿಂದ ಸೇರಿ ಎಂಬತ್ತು ಅಂಕಗಳಿಗೆ ಉತ್ತರವನ್ನು ಬರೀಬೇಕಾಗತ್ತೆ. ಇಲ್ಲಿ ನಾವು ನೋಡುವಂಥದ್ದು ಮುಖ್ಯವಾಗಿ ನಾಲ್ಕು ಭಾಗಗಳಿರ್ತವೆ. ಅದರಲ್ಲಿ ಭಾಗ ಎ ಇದು ಮೊದಲ ಭಾಗ ಇರುತ್ತೆ. ಇದರಲ್ಲಿ ನಾಲ್ಕು ವಿಭಾಗಗಳಿರ್ತವೆ. ಅದರಲ್ಲಿ ನಾಲ್ಕು ವಿಭಾಗಗಳಲ್ಲಿ ಮೊದಲನೇ ಒಂದು ವಿಭಾಗ, ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಇದೆ. ಇಲ್ಲಿ ಐದು ಪ್ರಶ್ನೆಗಳಿರ್ತವೆ. ಐದು ಪ್ರಶ್ನೆಗಳಿಗೆ ನಾಲ್ಕು ಆಯ್ಕೆಗಳನ್ನ ನೀಡಲಾಗಿರುತ್ತೆ. ಆ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದಂಥ ಉತ್ತರವನ್ನು ವಿದ್ಯಾರ್ಥಿಗಳು ಆರಿಸಿ ಬರೀಬೇಕಾಗುತ್ತೆ. ನಾವಿಲ್ಲಿ ನೋಡುವಂಥ ಮೊದಲ ಒಂದು ಪ್ರಶ್ನೆ, ಅರಿಸ್ಟಾಟಲ್ ಬರೆದ ಕೃತಿ ಅಂತ ಇದೆ. ಇದೇ ಜಾಗದಲ್ಲಿ ನಿಮಗೆ ರಾಜ್ಯಶಾಸ್ತ್ರದ ಪಿತಾಮಹ ಅಂತ ಕೂಡ ಕೇಳ್ಬೋದು. ತುಂಬ ಸಲ ಅದನ್ನು ಕೇಳ್ತಾರೆ ವಿದ್ಯಾರ್ಥಿಗಳು, ಅದನ್ನು ಗಮನ ಇಟ್ಟು ತಿಳ್ಕೊಂಡಿರಿ. ರಾಜ್ಯಶಾಸ್ತ್ರದ ಪಿತಾಮಹ ಅರಿಸ್ಟಾಟಲ್. ಇಲ್ಲಿ ಅರಿಸ್ಟಾಟಲ್ ಬರೆದ ಕೃತಿ ಅಂತ ಅಂದಾಗ ಇಲ್ಲಿ ನಾಲ್ಕು ಆಯ್ಕೆಗಳು ನೋಡೋದಾದರೆ the Prince, the Republic, the Politics, Arthashastra ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ the politics ಸರಿಯಾದಂಥ ಉತ್ತರ ಆಗಿದೆ. ಹಾಗೆ ಎರಡನೇ ಪ್ರಶ್ನೆ, ರಾಜ್ಯ ಎಂಬ ಪದವನ್ನು ಮೊದಲು ಬಳಸಿದವರು ಅಂತ ಇದೆ. ಇದಕ್ಕೆ ನಾಲ್ಕು ಆಯ್ಕೆಗಳು ನೋಡೋಣ. Plato, Niccolo Machiavelli, Rousseau, Woodrow Wilson ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ನಿಕಲೋ ಮೆಕಾವೆಲಿ, ಇದನ್ನು ಬಳಸ್ತಾರೆ. ಹಾಗೆ ಮೂರನೇ ಪ್ರಶ್ನೆ, ಅಲಿಖಿತ ಸಂವಿಧಾನಕ್ಕೆ ಉದಾಹರಣೆ ಅಂತ ಇದೆ. ವಿಶ್ವದಲ್ಲಿರುವಂಥದ್ದು ಒಂದೇ ಒಂದು ಅಲಿಖಿತ ಸಂವಿಧಾನ, ಅದು ಯಾವುದಂತ ಎಲ್ಲರಿಗೂ ಗೊತ್ತಿದೆ. ಆಯ್ಕೆಗಳು ನೋಡಿದಾಗ America, Russia, Germany, option D England ಅಂತ ಕೊಟ್ಟಿದ್ದಾರೆ. ಈ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಇಂಗ್ಲೆಂಡ್ ಸರಿಯಾದಂಥ ಉತ್ತರ, ಅಥವಾ ಬ್ರಿಟನ್ ಅಂತ ಕೂಡ ಕೊಟ್ಟಿರ್ಬೋದು, ಅದು ಸರಿಯಾದಂಥ ಉತ್ತರ ಆಗಿದೆ. ಮತ್ತು ಏಕೈಕ ಅಲಿಖಿತ ಸಂವಿಧಾನ ಆಗಿದೆ.
ಹಾಗೆ ನಾಲ್ಕನೇ ಪ್ರಶ್ನೆ, ಸಂವಿಧಾನದ ಲಕ್ಷಣಗಳು ಮತ್ತು ತತ್ವಗಳನ್ನು ಪರಿಚಯಿಸುವ ಚಿಕ್ಕ ಟಿಪ್ಪಣಿಯೇ ಅಂತ ಕೊಟ್ಟು ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಪ್ರಸ್ತಾವನೆ, ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ತಿದ್ದುಪಡಿ ವಿಧಾನ ಅಂತಿದೆ. ಇಲ್ಲಿ ನಾವು ಸರಿಯಾದಂಥ ಉತ್ತರ ಯಾವುದಂದಾಗ ಸಂವಿಧಾನ ತತ್ವಗಳನ್ನು ಹಾಗೆ ಅದರ ಲಕ್ಷಣಗಳನ್ನ ತಿಳಿಸುವಂಥ ಒಂದು ಟಿಪ್ಪಣಿ ಯಾವುದು ಅಂದಾಗ ಅದು ಸಂವಿಧಾನದ ಪ್ರಸ್ತಾವನೆ, ಪ್ರಿಯಾಂಬಲ್ ಆಫ್ the constitution, ಅಥವಾ ಇದನ್ನು ನಿಮಗೆ ಪೂರ್ವ ಪೀಠಿಕೆ ಅಂತ ಕೂಡ ಕೊಡ್ಬೋದು, ಅದನ್ನು ತಿಳ್ಕೊಂಡಿರಿ. ಹಾಗೆ ಐದನೇ ಒಂದು ಪ್ರಶ್ನೆ, ಭಾರತದ ಮುಖ್ಯ ನ್ಯಾಯಾಧೀಶರನ್ನು ನೇಮಿಸುವವರು ಅಂತ ಇದೆ. ಇದಕ್ಕೆ ನಾಲ್ಕು ಆಯ್ಕೆಗಳು ನೋಡೋಣ. ರಾಷ್ಟ್ರಪತಿ, ರಾಜ್ಯಪಾಲ, ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಅಂತಿದೆ. ಭಾರತದ ಮುಖ್ಯ ನ್ಯಾಯಾಧೀಶರನ್ನ ಅಂತ ಅಂದಾಗ ಅಲ್ಲಿ ನೇಮಕ ಮಾಡೋರು ಅಂತ ನಿಮ್ಗೆ ಗೊತ್ತಿರುತ್ತೆ. ಆಪ್ಷನ್ ಎ ರಾಷ್ಟ್ರಪತಿ ಸರಿಯಾದಂಥ ಉತ್ತರ ಆಗಿದೆ. ಹಾಗೆ ನಾವು ಮುಂದಿನ ಒಂದು ವಿಭಾಗಕ್ಕೆ ಹೋಗೋಣ. ಇಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಖಾಲಿ ಬಿಟ್ಟ ಸ್ಥಳ ಭರ್ತಿ ಮಾಡಿ ಅಂತ ಇರುತ್ತೆ. ಐದು ಪ್ರಶ್ನೆಗಳಿರ್ತವೆ. ಆ ರೀತಿ ಪ್ರಶ್ನೆಗಳಿಗೆ ಅಲ್ಲಿ ಕೆಲವು ಆಯ್ಕೆಗಳನ್ನ ಕೂಡ ಕೊಡಲಾಗಿರುತ್ತೆ. ಇಲ್ಲಿ ಕೆಲವು ಆಯ್ಕೆಗಳನ್ನ ನೀಡಲಾಗಿದೆ, ಗಮನಿಸ್ಬೋದು. ಸುಪ್ರೀಂ ಕೋರ್ಟ್, ಭಾರತ, ನೇಷಿಯೋ, the Republica, ಐನೂರ ನಲವತ್ತೈದು, the politics, ಈ ಆಯ್ಕೆಗಳನ್ನ ನೀಡಲಾಗಿದೆ. ಇಲ್ಲಿ ನಾವು ಪ್ರಶ್ನೆಗಳನ್ನ ನೋಡಿದಾಗ ಆರನೇ ಪ್ರಶ್ನೆ, ನೇಷನ್ ಪದದ ಮೂಲ ಪದ ಅಂತ ಇದೆ, ಡ್ಯಾಶ್ ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ನೇಷಿಯೋ, ಇದು ಸರಿಯಾದಂಥ ಉತ್ತರ ಆಗಿದೆ. ಹಾಗೆ ಏಳನೇ ಪ್ರಶ್ನೆ, ಜೀನ್ ಬೋಡಿನ್ ಬರೆದ ಪುಸ್ತಕ ಅಂತ ಇದೆ. ಜೀನ್ ಬೋಡಿನ್ ಅವರು ಬರೆದಂಥ ಪುಸ್ತಕ ಅಲ್ಲಿ ಡಿ ರಿಪಬ್ಲಿಕಾ ಇದು, ಅಥವಾ ನಿಮಗೆ six books on the Republica ಅಂತ ಇದೆ, ಅದು ಸರಿಯಾದಂಥ ಉತ್ತರ ಆಗಿದೆ. ಹಾಗೆ ಎಂಟನೇ ಪ್ರಶ್ನೆ, ವಿಶ್ವದ ಅತ್ಯಂತ ದೊಡ್ಡ ಸಂವಿಧಾನ ಅಂತ ಇದೆ. ನಮಗೆಲ್ಲ ಗೊತ್ತಿದೆ ವಿಶ್ವದ ಅತ್ಯಂತ ದೊಡ್ಡ ಸಂವಿಧಾನ ಭಾರತ ಸಂವಿಧಾನ, ಹಾಗಾಗಿ ಉತ್ತರ ಭಾರತ. ಹಾಗೆಯೇ ಮುಂದಿನ ಒಂದು ಪ್ರಶ್ನೆ ನೋಡುವಂಥದ್ದು, ಲೋಕಸಭೆಯ ಒಟ್ಟು ಸದಸ್ಯರ ಸಂಖ್ಯೆ ಅಂತ ಇದೆ. ಇಲ್ಲಿ ಐನೂರ ನಲವತ್ತೈದು ಅಂತ ಆಪ್ಷನ್ ಕೊಟ್ಟಿರೋದ್ರಿಂದ ನಾವು ಐನೂರ ನಲವತ್ತೈದು ಅಂತ ಅದಕ್ಕೆ ಉತ್ತರ ಬರೀಬೇಕಾಗತ್ತೆ. ಈಗ ಈಗ ಪ್ರಸ್ತುತ ಇಬ್ಬರು ಆಂಗ್ಲೋ ಇಂಡಿಯನರನ್ನು ನೇಮಕ ಮಾಡಲಿಕ್ಕೆ ಅವಕಾಶ ಇಲ್ಲ, ಹಾಗಾಗಿ ಐನೂರ ನಲವತ್ತ್ಮೂರು ಅಂತ ನಿಮಗೆ ಆಯ್ಕೆಗಳನ್ನು ಕೊಟ್ಟಿರ್ಬೋದು, ಅದನ್ನು ಗಮನಿಸ್ಕೊಂಡು ಉತ್ತರವನ್ನು ಬರೀರಿ. ಹಾಗೆ ಹತ್ತನೇ ಪ್ರಶ್ನೆ, ಅಂತಿಮ ಅಪೀಲು ನ್ಯಾಯಾಲಯ ಅಂತಿದೆ. ಇದಕ್ಕೆ ಸರಿಯಾದಂಥ ಉತ್ತರ ಸುಪ್ರೀಂ ಕೋರ್ಟ್ ಅಥವಾ ಸರ್ವೋಚ್ಚ ನ್ಯಾಯಾಲಯ ಅಂತ ಕೂಡ ನಿಮಗೆ ಕೊಟ್ಟಿರ್ಬೋದು, ಅದನ್ನು ಗಮನಿಸ್ಕೋಬೇಕಾಗುತ್ತೆ. ಇವಿಷ್ಟು ಕೂಡ ಬಹಳ ಮುಖ್ಯವಾದ ಒಂದು ಪ್ರಶ್ನೆಗಳು. ಹಾಗೆ ಮುಂದಿನ ಒಂದು ವಿಭಾಗ ಹೊಂದಿಸಿ ಬರೆಯಿರಿ, ಮ್ಯಾಚ್ the following ಪ್ರಶ್ನೆಗಳು ಇರ್ತವೆ. ನೋಡಿ, ಮ್ಯಾಚ್ the following ಪ್ರಶ್ನೆಗಳಲ್ಲಿ ಐದು ಅಂಶಗಳನ್ನ ನೀಡಲಾಗಿರುತ್ತೆ. ಆ ಕಡೆ ನೀವು ಗಮನಿಸ್ಬೋದು, ಐದು ಅಂಶಗಳನ್ನ ಗಮನಿಸ್ಬೋದು. ಆ ಐದು ಅಂಶಗಳಿಗೆ ಹೊಂದಿಕೆಯಾಗದ ರೀತಿಯಲ್ಲಿ ಈ ಕಡೆ ಕೆಲವು ಅಂಶಗಳನ್ನ ನೀಡಿರ್ತಾರೆ. ಈ ಒಂದು ಅಂಶಗಳನ್ನ ಹೊಂದಿಸಿ ಬರೀಬೇಕಾಗತ್ತೆ. ಇಲ್ಲಿ ವಿದ್ಯಾರ್ಥಿಗಳು ಆ ಒಂದು ಅಂಶಗಳನ್ನ ಮೊದಲು ಬರ್ಕೊಳ್ಳಿ. ಆ ಕಡೆ ಇರುವಂಥ ಅಂಶಗಳನ್ನ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದನೇ ಅಂಶಗಳನ್ನ, ಆನಂತರ ಈ ಕಡೆ ಇರುವಂಥ ಅಂಶಗಳನ್ನ ಒಂದೊಂದಾಗಿ ಹೊಂದಿಸಿ ಬರೀಬೇಕು. ಅದನ್ನು ಗಮನ ಇಟ್ಟು ತಿಳ್ಕೊಳ್ಳಿ. ನಾನಿಲ್ಲಿ ಉತ್ತರವನ್ನು ನಿಮಗೆ ಹೊಂದಿಸಿ ಬರೆದಿದ್ದೇನೆ, ಆ ಉತ್ತರವನ್ನು ನೀವು ಗಮನಿಸ್ಕೋಬೋದು. ಪರಮಾಧಿಕಾರ ಅದರ ಮೂಲ ಪದ ಸೂಪರಾನಸ್, ಹಾಗಾಗಿ ಅದನ್ನು ಹೊಂದಿಸಿ ಬರೀತೇವೆ. ಹಾಗೆ ಅಧ್ಯಕ್ಷೀಯ ಸರ್ಕಾರ ಅಂದಾಗ ಅದು ಅಮೇರಿಕಾದಲ್ಲಿದೆ, ಹಾಗಾಗಿ ಅಮೇರಿಕಾ ಅಂತ ಬರೀತೇವೆ. ಹಾಗೆ ಕರಡು ಸಮಿತಿಯ ಅಧ್ಯಕ್ಷರು, ಇದು ನಿಮಗೆ ತುಂಬ ಸುಲಭವಾಗಿ ಗೊತ್ತಿರುತ್ತೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಬರೀತೀರಿ. ಹಾಗೆ ಮೇಲ್ಮನೆ ಅಂದಾಗ ರಾಜ್ಯಸಭೆ. ಹಾಗೆ ಪಿ ಐ ಎಲ್ ಅಂದರೆ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ, ಅಂದರೆ ಅದನ್ನು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ ಕೂಡ ನಿಮಗೆ ಇಂಗ್ಲೀಷ್ ಅಂದರೆ ಅಕಸ್ಮಾತ್ ಕೊಟ್ಟಿದ್ರೆ ಅದನ್ನು ಬರೀಬೇಕಾಗತ್ತೆ. ಹಾಗಾಗಿ ಗಮನಿಸ್ಕೊಳ್ಳಿ, ಇದು ಹೊಂದಿಸಿ ಬರೆದಂಥ ಉತ್ತರ. ಹಾಗೆ ನಾವು ಮುಂದಿನ ಒಂದು ವಿಭಾಗ ನೋಡುವಂಥದ್ದು, ಇಲ್ಲಿ ಒಂದು ಅಂಕದ ಪ್ರಶ್ನೆಗಳನ್ನ ಕೇಳಲಾಗಿರುತ್ತೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಪ್ರಶ್ನೆಗಳಿರ್ತವೆ. ಇಲ್ಲಿ ಸಾಮಾನ್ಯವಾಗಿ ಹದಿನಾರರಿಂದ ಇಪ್ಪತ್ತನೇ ಪ್ರಶ್ನೆಗಳವರೆಗೆ ಪ್ರಶ್ನೆಗಳು ಇರ್ತವೆ. ಹದಿನಾರನೇ ಪ್ರಶ್ನೆ ನಾವು ನೋಡುವಾಗ ಸಂವಿಧಾನಾತ್ಮಕ ಸರ್ಕಾರ ಎಂದರೇನು ಅಂತ ಇದೆ. ಇದಕ್ಕೆ ಸಂಕ್ಷಿಪ್ತ ಒಂದೇ ಒಂದು ಲೈನ್ ವಾಕ್ಯದಲ್ಲಿ ಉತ್ತರ ಬರೆಯಬಹುದು. ಸಂವಿಧಾನದ ನೀತಿ ನಿಯಮಗಳಿಗೆ ಅನುಗುಣವಾಗಿ ಕಾರ್ಯನಿರ್ವಹಿಸುವ ಸರ್ಕಾರವೇ ಸಂವಿಧಾನಾತ್ಮಕ ಸರ್ಕಾರ. ಹಾಗೆ ಹದಿನೇಳನೇ ಪ್ರಶ್ನೆ, ಅಧಿಕಾರ ವಿಭಜನೆಯ ಮೂರು ಪಟ್ಟಿಗಳನ್ನು ಹೆಸರಿಸಿ ಅಂತ ಇದೆ. ಇದಕ್ಕೆ ಮೂರು ಪಟ್ಟಿಗಳನ್ನ ಬರೀಬೇಕು, ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿ. ಹಾಗೆ ಹದಿನೆಂಟನೆಯ ಒಂದು ಪ್ರಶ್ನೆ, ಭಾರತದಲ್ಲಿ ಸಂಸತ್ತಿನ ಅಧಿವೇಶನವನ್ನು ಯಾರು ಕರೆಯುವರು ಅಂತ ಇದೆ. ಇದಕ್ಕೆ ಒಂದೇ ಪದದಲ್ಲಿ ಉತ್ತರ ಬರೀಬೋದು, ಭಾರತದ ರಾಷ್ಟ್ರಪತಿಯವರು ಕರೆಯುವರು. ಹಾಗೆ ಹತ್ತೊಂಬತ್ತನೇ ಪ್ರಶ್ನೆ, ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು ಯಾರು? ಇದು ಬಹಳ ಮುಖ್ಯವಾದ ಪ್ರಶ್ನೆ, ಪದೇ ಪದೇ ಕೇಳ್ತಾರೆ, ಗಮನ ತಿಳ್ಕೊಳ್ಳಿ. ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು ಭಾರತದ ಉಪರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿ, ಅದನ್ನು ನೀವು ತಿಳ್ಕೊಂಡಿರಬೇಕು. ಹಾಗೆಯೇ ಇಪ್ಪತ್ತನೆಯ ಒಂದು ಪ್ರಶ್ನೆ, ಕಾರ್ಯಾಂಗ ಎಂದರೇನು? ಇದಕ್ಕೆ ಉತ್ತರ, ಶಾಸಕಾಂಗವು ರೂಪಿಸಿದ ಶಾಸನಗಳನ್ನು ಜಾರಿಗೊಳಿಸುವ ಅಥವಾ ಅನುಷ್ಠಾನಗೊಳಿಸುವ ಸರ್ಕಾರದ ಎರಡನೇ ಅಂಗವನ್ನೇ ಕಾರ್ಯಾಂಗ ಎನ್ನುತ್ತೇವೆ. ತುಂಬ ಸುಲಭವಾಗಿ ಉತ್ತರವನ್ನು ಬರೀಬೋದು. ಹಾಗೆ ನಾವು ಈಗ ಬಿ ಭಾಗಕ್ಕೆ ಹೋಗ್ತೇವೆ, ಪಾರ್ಟ್ ಬಿಗೆ ಹೋಗ್ತೇವೆ. ಈ ಪಾರ್ಟ್ ಬಿನಲ್ಲಿ ಎರಡು ಅಂಕದ ಪ್ರಶ್ನೆಗಳನ್ನ ಕೇಳಲಾಗಿರುತ್ತೆ. ಎರಡು ಅಂಕದ ಪ್ರಶ್ನೆಗಳು ಇಲ್ಲಿ ಒಂಬತ್ತು ಪ್ರಶ್ನೆಗಳಿರ್ತವೆ. ಇಪ್ಪತ್ತೊಂದರಿಂದ ಇಪ್ಪತ್ತೊಂಬತ್ತನೇ ಪ್ರಶ್ನೆಗಳವರೆಗೆ ಪ್ರಶ್ನೆಗಳಿರ್ತವೆ. ಅವುಗಳನ್ನ ನಾವು ಈಗ ನೋಡೋಣ. ಈ ಕೆಳಗಿನ ಯಾವುದಾದರೂ ಐದು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಪ್ರಶ್ನೆಗಳಿರ್ತವೆ. ಇಲ್ಲಿ ಪ್ರತಿಯೊಂದಕ್ಕೂ ಎರಡು ಅಂಕಗಳಿರ್ತವೆ, ಹಾಗಾಗಿ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೀಬೇಕಾಗತ್ತೆ. ಈ ನಾವು ನೋಡುವಂಥ ಒಂದು ಪ್ರಶ್ನೆ, ಗ್ರೀಕ್ನ ತತ್ವಜ್ಞಾನಿ ತ್ರಿಮೂರ್ತಿಗಳು ಯಾರು ಅಂತ ಇದೆ. ಅದಕ್ಕೆ ಉತ್ತರ, ಗ್ರೀಕ್ನ ತತ್ವಜ್ಞಾನಿ ತ್ರಿಮೂರ್ತಿಗಳು ಸಾಕ್ರಟೀಸ್, ಪ್ಲೇಟೋ, ಅರಿಸ್ಟಾಟಲ್. ಹಾಗೆ ಇಪ್ಪತ್ತೆರಡನೇ ಪ್ರಶ್ನೆ, ಪ್ರಜಾಸತ್ತಾತ್ಮಕ ಸರ್ಕಾರದ ಅರ್ಥವನ್ನು ಅರ್ಥೈಸಿರಿ ಅಂತ ಇದೆ. ಇಲ್ಲಿ ಪ್ರಜಾಸತ್ತಾತ್ಮಕ ಸರ್ಕಾರ ಎಂದರೆ ಅಂತ ನಾವು ಬರೀಬೇಕಾಗುತ್ತೆ. ಪ್ರಜೆಗಳು ತಮ್ಮ ಪ್ರತಿನಿಧಿಗಳ ಮೂಲಕ ಪ್ರತ್ಯಕ್ಷವಾಗಿ ಇಲ್ಲವೇ ಪರೋಕ್ಷವಾಗಿ ಆಡಳಿತ ನಡೆಸುವುದನ್ನೇ ಪ್ರಜಾಸತ್ತಾತ್ಮಕ ಸರ್ಕಾರ ಎಂದು ಕರೆಯುತ್ತೇವೆ. ಪ್ರಜಾಪ್ರಭುತ್ವ ಎಂಬ ಪದವು ಗ್ರೀಕ್ ಪದಗಳಾದ ಡೆಮೋಸ್ ಮತ್ತು ಕ್ರಾಟೋಸ್ ಎಂಬ ಪದಗಳಿಂದ ಬಂದಿದೆ. ಡೆಮೋಸ್ ಅಂದರೆ ಜನ, ಕ್ರಾಟೋಸ್ ಅಂದರೆ ಆಳ್ವಿಕೆ, ಅಂದರೆ ಜನಗಳ ಆಳ್ವಿಕೆಯೇ ಪ್ರಜಾಪ್ರಭುತ್ವ ಅಂತ ನಾವು ಅದನ್ನು ಅರ್ಥೈಸ್ಬೋದು. ಹಾಗೆ ಇಪ್ಪತ್ತ್ಮೂರನೇ ಪ್ರಶ್ನೆ, ಸಂಸದೀಯ ಸರ್ಕಾರದ ಅರ್ಥವೇನು ಅಂತ ಇದೆ. ಸಂಸದೀಯ ಸರ್ಕಾರ ಎಂದರೆ ಅಂತ ಬರೀಬೇಕಾಗತ್ತೆ. ಯಾವ ರಾಜಕೀಯ ವ್ಯವಸ್ಥೆಯಲ್ಲಿ ಕಾರ್ಯಾಂಗವು ಶಾಸಕಾಂಗದಿಂದ ಸೃಷ್ಟಿಯಾಗಿದ್ದು ಶಾಸಕಾಂಗಕ್ಕೆ ಜವಾಬ್ದಾರಿಯಾಗಿ ಶಾಸಕಾಂಗದ ಅಧೀನದಲ್ಲಿರುತ್ತದೆಯೋ ಆ ಪದ್ಧತಿಯನ್ನು ನಾವು ಸಂಸದೀಯ ಸರ್ಕಾರ ಎನ್ನುತ್ತೇವೆ. ಹಾಗೆ ಇಪ್ಪತ್ನಾಲ್ಕನೇ ಪ್ರಶ್ನೆ, ಭಾರತದ ರಾಷ್ಟ್ರಪತಿಯವರ ತುರ್ತು ಪರಿಸ್ಥಿತಿಯ ಅಧಿಕಾರಗಳನ್ನು ತಿಳಿಸಿ. ಇದಕ್ಕೆ ಭಾರತದ ರಾಷ್ಟ್ರಪತಿಯವರಿಗೆ ಸಂವಿಧಾನದ ಹದಿನೆಂಟನೇ ಭಾಗದಲ್ಲಿ ಸಂವಿಧಾನದಲ್ಲಿ ಮೂರು ರೀತಿ ತುರ್ತು ಪರಿಸ್ಥಿತಿಗಳು ಘೋಷಣೆ ಮಾಡಲಿಕ್ಕೆ ಅವಕಾಶಗಳಿದೆ. ಅವುಗಳು ಯಾವುದಂದರೆ, ಒಂದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಸಂವಿಧಾನದ ಮುನ್ನೂರೈವತ್ತೆರಡನೇ ವಿಧಿಯ ಪ್ರಕಾರ. ಹಾಗೆ ಎರಡನೇದಾಗಿ ರಾಷ್ಟ್ರಪತಿ ಆಡಳಿತ, ಅದನ್ನು ರಾಜ್ಯ ತುರ್ತು ಪರಿಸ್ಥಿತಿ ಅಂತ ಕೂಡ ಹೇಳ್ಬೋದು ಮುನ್ನೂರೈವತ್ತಾರನೇ ವಿಧಿಯ ಪ್ರಕಾರ. ಹಾಗೆ ಹಣಕಾಸಿನ ತುರ್ತು ಪರಿಸ್ಥಿತಿ ಮುನ್ನೂರ ಅರವತ್ತನೇ ವಿಧಿಯ ಪ್ರಕಾರ. ಇದನ್ನು ಸಂಕ್ಷಿಪ್ತವಾಗಿ ಬರೆದ್ರೆ ಸಾಕು ಎರಡು ಅಂಕಗಳಿಗೆ ಕೇಳಿದಾಗ. ಹಾಗೆ ಇಪ್ಪತ್ತ ಐದನೇ ಪ್ರಶ್ನೆ, ಕೋರಂ ಎಂದರೇನು? ಇದಕ್ಕೆ ನಾವು ಉತ್ತರ ನೋಡುವಾಗ, ಯಾವುದೇ ಸದನ ಅಥವಾ ಸಭೆ ತನ್ನ ಕಾರ್ಯಕಲಾಪಗಳನ್ನು ನಡೆಸಲು ಹಾಜರಿರಬೇಕಾದ ಕನಿಷ್ಠ ಸದಸ್ಯರ ಸಂಖ್ಯೆಯನ್ನು ಕೋರಂ ಎನ್ನುತ್ತೇವೆ. ನಾವು ಉದಾಹರಣೆಗೆ ಲೋಕಸಭೆಯಲ್ಲಿ ಅಧಿವೇಶನ ನಡಿಬೇಕು ಅಂದರೆ ಅಲ್ಲಿ ಕನಿಷ್ಠ ಹತ್ತನೇ ಒಂದರಷ್ಟು ಸದಸ್ಯರು ಹಾಜರಿರಬೇಕಾಗುತ್ತೆ. ಅದನ್ನು ಕೋರಂ ಅಂತ ನಾವು ಕರೀತೇವೆ. ಅಂದರೆ ಹಾಜರಿರಬೇಕಾದ ಕನಿಷ್ಠ ಸದಸ್ಯರ ಸದಸ್ಯರ ಸಂಖ್ಯೆ. ಹಾಗೆ ನಾವು ಇಪ್ಪತ್ತಾರನೇ ಪ್ರಶ್ನೆ, ಗ್ರಾಹಕ ನ್ಯಾಯಾಲಯ ಎಂದರೇನು ಅಂತಿದೆ. ಇದಕ್ಕೆ ಉತ್ತರ, ಮಾರಾಟಗಾರರಿಂದ ಗ್ರಾಹಕರಿಗೆ ಉಂಟಾಗುವ ಮೋಸ ವಂಚನೆಗಳನ್ನು ತಪ್ಪಿಸಿ ಗ್ರಾಹಕರ ಹಿತಾಸಕ್ತಿಗಳ ರಕ್ಷಣೆಗಾಗಿ ಸ್ಥಾಪಿಸಲ್ಪಟ್ಟಿರುವ ನ್ಯಾಯಾಲಯಗಳನ್ನು ನಾವು ಗ್ರಾಹಕ ನ್ಯಾಯಾಲಯಗಳು ಅಂತ ಕರಿತೇವೆ. ಸಾವಿರದ ಒಂಬೈನೂರ ಎಂಬತ್ತಾರರ ಗ್ರಾಹಕ ಹಕ್ಕುಗಳ ಕಾಯ್ದೆ ಏನಿದೆ ಅದರ ಪ್ರಕಾರ ಇವುಗಳನ್ನ ಸ್ಥಾಪನೆ ಮಾಡಲಾಗಿದೆ. ಹಾಗೆ ಇಪ್ಪತ್ತೇಳನೇ ಪ್ರಶ್ನೆ, ನ್ಯಾಯಿಕ ವಿಮರ್ಶೆ ಎಂದರೇನು? ಇದಕ್ಕೆ ನಾವು ಉತ್ತರ ನೋಡಿದಾಗ, ಶಾಸಕಾಂಗವು ರೂಪಿಸಿದ ಶಾಸನಗಳು ಹಾಗೆ ಕಾರ್ಯಾಂಗವು ಹೊರಡಿಸಿದ ಆಜ್ಞೆಗಳು ಸಂವಿಧಾನಕ್ಕೆ ಅನುಗುಣವಾಗಿವೆಯೇ ಎಂಬುದನ್ನು ವಿಮರ್ಶಿಸಿ ಅವುಗಳು ಸಂವಿಧಾನಕ್ಕೆ ವಿರುದ್ಧವಾಗಿದ್ದರೆ ಅವುಗಳನ್ನು ಅನೂರ್ಜಿತಗೊಳಿಸುವ ಅಧಿಕಾರ ನ್ಯಾಯಾಂಗಕ್ಕೆ ಇರುತ್ತದೆ. ಇದನ್ನೇ ನಾವು ನ್ಯಾಯಿಕ ವಿಮರ್ಶೆ ಎಂದು ಕರೆಯುತ್ತೇವೆ. ಹಾಗೆ ಇಪ್ಪತ್ತ ಎಂಟನೇ ಪ್ರಶ್ನೆ, ಗ್ರಾಮೀಣ ಸ್ಥಳೀಯ ಸರ್ಕಾರದ ಮೂರು ಹಂತಗಳ್ಯಾವುವು ಅಂತ ಇದೆ. ಇದಕ್ಕೆ ನಾವು ಉತ್ತರ ನೋಡಿದಾಗ, ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿ, ತಾಲೂಕು ಮಟ್ಟದಲ್ಲಿ ತಾಲೂಕು ಪಂಚಾಯಿತಿ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪಂಚಾಯಿತಿ. ಅಥವಾ ನೀವು ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಅಂತ ಕೂಡ ಉತ್ತರ ಬರೀಬೋದು. ಇದನ್ನು ತಿಳ್ಕೊಂಡಿರಿ. ಹಾಗೆ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಯಾವುದಾದರೂ ಎರಡು ಮಹಾನಗರ ಪಾಲಿಕೆಗಳನ್ನು ಹೆಸರಿಸಿ ಅಂತ ಇದೆ. ಹಲವಾರಿದೆ, ಅದರಲ್ಲಿ ನೀವು ಯಾವುದಾದ್ರು ಎರಡನ್ನು ಬರೆದ್ರೆ ಸಾಕು. ನಾನು ಇಲ್ಲಿ ಕೆಲವು ಉದಾಹರಣೆಗಳು ಕೊಟ್ಟಿದ್ದೇನೆ. ಮೈಸೂರು, ಗುಲ್ಬರ್ಗ, ದಾವಣಗೆರೆ, ಧಾರವಾಡ, ಬಳ್ಳಾರಿ, ಬೆಳಗಾವಿ, ಮಂಗಳೂರು, ಇದರಲ್ಲಿ ಯಾವುದಾದ್ರು ಎರಡನ್ನು ನೀವು ಬರೆದರೆ ಸಾಕಾಗುತ್ತೆ. ಹಾಗೆ ನಾವು ಮುಂದಿನ ವಿಭಾಗಕ್ಕೆ ಹೋಗೋಣ. ನೋಡಿ, ಈ ಒಂದು ವಿಭಾಗದಲ್ಲಿ ಭಾಗ ಸಿ, ಇಲ್ಲಿ ಐದು ಅಂಕದ ಪ್ರಶ್ನೆಗಳನ್ನ ಕೇಳಿರ್ತಾರೆ. ಈ ಕೆಳಗಿನ ಯಾವುದಾದರೂ ಆರು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಹದಿನೈದು ಇಪ್ಪತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇಲ್ಲಿ ಕೇಳಲಾಗಿರುತ್ತೆ. ಪ್ರತಿಯೊಂದಕ್ಕೂ ಐದು ಅಂಕಗಳಿರ್ತವೆ. ಇಲ್ಲಿ ಇಪ್ಪತ್ತೊಂಬತ್ತರಿಂದ ಮೂವತ್ತೆಂಟನೇ ಪ್ರಶ್ನೆಗಳವರೆಗೆ ಪ್ರಶ್ನೆಗಳು ಇರ್ತವೆ. ಅವುಗಳಿಗೆ ನೀವು ಒಂದು ಪುಟದಿಂದ ಒಂದೂವರೆ ಪುಟದಷ್ಟು ಉತ್ತರವನ್ನು ಬರೆಯಬೇಕಾಗತ್ತೆ. ಇಲ್ಲಿ ಸಾಮಾನ್ಯವಾಗಿ ಒಂದು ಪೀಠಿಕೆ ಬರೀರಿ, ಹಾಗೆ ಕೆಲವರು ಅಂಶಗಳನ್ನ ವಿವರಿಸಿ, ಹಾಗೆ ಒಂದು ಉಪಸಂಹಾರವನ್ನು ಸಂಕ್ಷಿಪ್ತವಾಗಿ ಬರೆಯುವಂಥ ಅಭ್ಯಾಸವನ್ನು ಮಾಡಿಕೊಂಡು ಆ ಉತ್ತರಗಳನ್ನ ಬರೀರಿ. ನಾನಿಲ್ಲಿ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಒಂದು ಪಾಠಗಳ ಲಿಂಕನ್ನು ಕೊಟ್ಟಿರ್ತೇನೆ, ಅವುಗಳನ್ನ ಗಮನಿಸ್ಕೊಂಡ್ರೆ ನೀವು ಉತ್ತರ ಬರಿಬೋದು. ಇಲ್ಲಿ ಪ್ರಶ್ನೆಗಳನ್ನ ನೋಡೋಣ, ಯಾವ್ಯಾವ ಪ್ರಶ್ನೆಗಳನ್ನ ಕೇಳ್ತಾರೆ ಆ ಪ್ರಶ್ನೆಗಳನ್ನ ಮುಖ್ಯವಾಗಿ ತಿಳ್ಕೊಳ್ಳಿ. ಮೊದಲನೇದಾಗಿ ಮೂವತ್ತನೇ ಪ್ರಶ್ನೆ, ರಾಜ್ಯಶಾಸ್ತ್ರವು ವಿಜ್ಞಾನವೇ ವಿಶ್ಲೇಷಿಸಿ ಅಂತ ಇದೆ. ಅಂದರೆ ರಾಜ್ಯಶಾಸ್ತ್ರವು ವಿಜ್ಞಾನವೇ ಎಂಬುದಕ್ಕೆ ಕಾರಣಗಳನ್ನ ಕೊಟ್ಟು ಅದಕ್ಕೆ ವಿಶ್ಲೇಷಣೆ ಮಾಡಬೇಕಾಗತ್ತೆ. ಹಾಗೆ ಮೂವತ್ತೊಂದನೇ ಪ್ರಶ್ನೆ, ರಾಜ್ಯದ ಮತ್ತು ಸಂಘ ಸಂಸ್ಥೆಗಳ ನಡುವಿನ ವ್ಯತ್ಯಾಸಗಳನ್ನು ಚರ್ಚಿಸಿ ಅಂತ ಇದೆ. ರಾಜ್ಯ ಮತ್ತು ಸಂಘ ಸಂಸ್ಥೆಗಳ ನಡುವಿನ ಒಂದು ವ್ಯತ್ಯಾಸಗಳನ್ನ ಪಟ್ಟಿ ಮಾಡಬೇಕಾಗತ್ತೆ, ಅವುಗಳನ್ನ ಒಂದು ಸಂಕ್ಷಿಪ್ತ ವಿವರಣೆಯನ್ನು ನೀಡಬೇಕಾಗತ್ತೆ. ಹಾಗೆ ಮೂವತ್ತೆರಡನೇ ಪ್ರಶ್ನೆ, ಪರಮಾಧಿಕಾರದ ಲಕ್ಷಣಗಳನ್ನು ವಿಸ್ತರಿಸಿ ಬರೆಯಿರಿ ಅಂತಿದೆ. ಪರಮಾಧಿಕಾರದ ಲಕ್ಷಣಗಳನ್ನು ವಿವರಿಸಬೇಕು. ಹಾಗೆ ಮೂವತ್ತ ಮೂರನೇ ಪ್ರಶ್ನೆ, ಕಾನೂನಿನ ವಿಧಗಳನ್ನು ವಿವರಿಸಿ ಅಂತಿದೆ. ಕಾನೂನಿನ ವಿಧಗಳನ್ನ ಇಲ್ಲಿ ವಿವರಿಸಿ ಬರೀಬೇಕಾಗತ್ತೆ. ಹಾಗೆ ಮೂವತ್ತ್ನಾಲ್ಕನೇ ಪ್ರಶ್ನೆ, ಇದು ಸ್ವಲ್ಪ ಸ್ಕಿಲ್ಲಿಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಕೆಳಗಿನ ಚಿತ್ರವನ್ನು ವೀಕ್ಷಿಸಿ ಸಂಯುಕ್ತ ಸರ್ಕಾರದ ಲಕ್ಷಣಗಳನ್ನು ವಿಶ್ಲೇಷಿಸಿ ಅಂತಿದೆ. ನೀವು ಸಂಯುಕ್ತ ಸರ್ಕಾರದ ಲಕ್ಷಣಗಳನ್ನ ತಿಳ್ಕೊಂಡಿದ್ರೆ ಈ ಒಂದು ಚಿತ್ರಗಳನ್ನ ಗಮನಿಸ್ಕೊಂಡು ನೀವು ಆ ಒಂದು ಲಕ್ಷಣಗಳನ್ನ ಏನು ನಮ್ಮ ಪಠ್ಯಪುಸ್ತಕದಲ್ಲಿ ನೀಡಿದ್ದಾರೆ ಅದೇ ಲಕ್ಷಣಗಳನ್ನ ಬರೆದ್ರೆ ಆಗುತ್ತೆ. ಹಾಗೆ ಮೂವತ್ತ ಐದನೇ ಪ್ರಶ್ನೆ, ಭಾರತೀಯ ಸಂವಿಧಾನದ ಯಾವುದಾದರೂ ಐದು ಲಕ್ಷಣಗಳನ್ನ ವಿವರಿಸಿ ಅಂತಿದೆ. ಭಾರತ ಸಂವಿಧಾನದ ಯಾವುದಾದ್ರೂ ಐದು ಲಕ್ಷಣಗಳನ್ನ ನೀವು ವಿವರಿಸಿ ಬರಿಬೋದು. ಹಾಗೆ ಮೂವತ್ತಾರನೇ ಪ್ರಶ್ನೆ, ಭಾರತದ ಸಂಸತ್ತನ್ನು ಕುರಿತು ಟಿಪ್ಪಣಿ ಬರೆಯಿರಿ ಅಂತಿದೆ. ಭಾರತದ ಸಂಸತ್ತನ್ನು ಕುರಿತು ಅಂದಾಗ ಅಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆ ಎರಡರದ್ದು ಅದರ ಪೀಠಿಕೆ ಏನಿದೆ, ಅದರ ಪ್ರಾರಂಭದ ಒಂದು ಭಾಗ ಅದು ಹೇಗೆ ರಚನೆ ಆಗಿರುತ್ತೆ ಅದನ್ನು ಸಂಕ್ಷಿಪ್ತವಾಗಿ ಅದರ ಸಂಸತ್ತಿನ ಬಗ್ಗೆ ನಾವು ಬರೆಯಬೇಕಾಗುತ್ತೆ. ಸಂಸತ್ತು ಅಂದಾಗ ಅದು ಎರಡು ಸದನಗಳು ಮತ್ತು ರಾಷ್ಟ್ರಪತಿಗಳನ್ನು ಕೂಡ ಅದು ಒಳಗೊಂಡಿರುತ್ತದೆ. ಆ ಅಂಶಗಳನ್ನ ವಿವರಿಸಿ ಸಂಕ್ಷಿಪ್ತವಾಗಿ ಬರೀಬೇಕು. ಅದನ್ನು ನಾವು ಐದು ಅಂಕಗಳಿಗೆ ನಿರೀಕ್ಷೆ ಮಾಡ್ತಾರೆ. ಹಾಗೆ ಮೂವತ್ತೇಳನೇ ಪ್ರಶ್ನೆ, ಲೋಕಸಭಾ ಸ್ಪೀಕರ್ ಅವರ ಅಧಿಕಾರಗಳು ಮತ್ತು ಕರ್ತವ್ಯಗಳನ್ನು ಚರ್ಚಿಸಿ ಅಂತಿದೆ. ಇಲ್ಲಿ ಸ್ಪೀಕರ್ ಅವರ ಕಾರ್ಯಗಳನ್ನ ಬರೀಬೇಕಾಗುತ್ತೆ. ಹಾಗೆ ಮೂವತ್ತೆಂಟನೇ ಪ್ರಶ್ನೆ, ರಾಜ್ಯ ಸಚಿವ ಸಂಪುಟದ ಅಧಿಕಾರ ಮತ್ತು ಕಾರ್ಯಗಳನ್ನು ವಿಶ್ಲೇಷಿಸಿ ಅಂತ ಇದೆ. ಇದಕ್ಕೆ ರಾಜ್ಯ ಸಚಿವ ಸಂಪುಟದ ಅಧಿಕಾರ ಮತ್ತು ಕಾರ್ಯಗಳೇನು ಅವುಗಳನ್ನು ವಿವರಣೆಯನ್ನು ಬರೀಬೇಕಾಗುತ್ತೆ. ಹಾಗೆ ಹಾಗೆ ಮುಂದಿನ ಒಂದು ಭಾಗ ಭಾಗ ಡಿ. ನೋಡಿ, ಭಾಗ ಡಿನಲ್ಲಿ ಹತ್ತು ಅಂಕಗಳ ಪ್ರಶ್ನೆಗಳನ್ನ ಕೇಳಲಾಗಿರುತ್ತೆ. ನೋಡಿ, ಈ ಒಂದು ಭಾಗದಲ್ಲಿ ಈ ಕೆಳಗಿನ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಮೂವತ್ತು ನಲವತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿರುತ್ತೆ. ಪ್ರತಿಯೊಂದು ಪ್ರಶ್ನೆಗೂ ಕೂಡ ಹತ್ತು ಅಂಕಗಳಿರ್ತವೆ. ನಾಲ್ಕು ಪ್ರಶ್ನೆಗಳು ನೀಡಲಾಗಿರುತ್ತೆ. ಯಾವುದಾದ್ರು ಎರಡು ಪ್ರಶ್ನೆಗಳಿಗೆ ವಿದ್ಯಾರ್ಥಿಗಳು ಉತ್ತರವನ್ನು ಬರೀಬೇಕಾಗುತ್ತೆ. ನೋಡಿ, ಇಲ್ಲಿ ಸಾಮಾನ್ಯವಾಗಿ ಎರಡೂವರೆಯಿಂದ ಮೂರು ಪುಟದಷ್ಟು ಉತ್ತರವನ್ನು ನಿರೀಕ್ಷೆ ಮಾಡಲಾಗುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಸ್ವಲ್ಪ ವಿವರಣಾತ್ಮಕವಾದಂಥ ಉತ್ತರವನ್ನು ಇಲ್ಲಿ ಬರೀಬೇಕಾಗುತ್ತೆ. ಒಂದು ಪೀಠಿಕೆಯನ್ನು ಬರೀರಿ, ಹಾಗೆ ಎಲ್ಲ ಅಂಶಗಳನ್ನ ಸ್ವಲ್ಪ ವಿಸ್ತಾರವಾಗಿ ವಿವರಿಸಿ, ಹಾಗೆ ಒಂದು ಉಪಸಂಹಾರವನ್ನು ಬರೀರಿ. ನಿಮಗೆ ಸಂಪೂರ್ಣವಾಗಿ ಹತ್ತು ಅಂಕಗಳಿಗೆ ಹತ್ತು ಅಂಕಗಳು ಸಿಗಲಿಕ್ಕೆ ಕೂಡ ಸಾಧ್ಯ ಇರುತ್ತೆ. ಇಲ್ಲಿ ನಾನು ಗಮನಿಸುವಂಥ ಒಂದು ಪ್ರಶ್ನೆ, ಆದರ್ಶ ಸಂವಿಧಾನದ ಅಗತ್ಯ ಅಂಶಗಳನ್ನು ವಿವರಿಸಿ ಅಂತ ಇದೆ. ಆದರ್ಶ ಸಂವಿಧಾನದ ಅಗತ್ಯ ಎಂದರೇನು, ಹಾಗೆ ಆದರ್ಶ ಸಂವಿಧಾನದ ಅಗತ್ಯ ಅಂಶಗಳನ್ನ ವಿವರಿಸಿ ಒಂದು ಉಪಸಂಹಾರವನ್ನು ಅದಕ್ಕೆ ಬರೀಬೇಕಾಗುತ್ತೆ. ಹಾಗೆ ನಲವತ್ತನೇ ಪ್ರಶ್ನೆ, ಭಾರತದ ಪ್ರಧಾನಮಂತ್ರಿಗಳ ಅಧಿಕಾರ ಮತ್ತು ಕಾರ್ಯಗಳನ್ನ ವಿವರಿಸಿ ಅಂತ ಇದೆ. ಭಾರತದ ಪ್ರಧಾನಮಂತ್ರಿಗಳ ಬಗ್ಗೆ ಒಂದು ಪೀಠಿಕೆಯನ್ನು ಬರೀಬೇಕು, ಹಾಗೆ ಅವರ ಕಾರ್ಯಗಳನ್ನು ಪ್ರತಿಯೊಂದು ಕಾರ್ಯಗಳನ್ನ ಬರೆದು ವಿವರಿಸಬೇಕು. ಹಾಗೆ ಉಪಸಂಹಾರವನ್ನು ಅದರ ಬಗ್ಗೆ ಅವರ ಸ್ಥಾನಮಾನಗಳ ಬಗ್ಗೆ ಒಂದು ವಿವರಣೆಯನ್ನು ಸಂಕ್ಷಿಪ್ತವಾಗಿ ಬರೆದ್ರೆ ಒಂದು ಉಪಸಂಹಾರ ಆಗುತ್ತೆ. ಹಾಗೆ ನಲವತ್ತನೇ ಪ್ರಶ್ನೆಯಲ್ಲಿ ಈ ಕೆಳಗಿನ ಚಿತ್ರದ ಆಧಾರದ ಮೇಲೆ ಉಚ್ಚ ನ್ಯಾಯಾಲಯ ಮತ್ತು ಸರ್ವೋಚ್ಚ ನ್ಯಾಯಾಲಯದ ನಡುವಿನ ವ್ಯತ್ಯಾಸಗಳನ್ನು ವಿಶ್ಲೇಷಿಸಿ ಅಂತ ಇದೆ. ಇಲ್ಲಿ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ, ಉಚ್ಚ ನ್ಯಾಯಾಲಯ ಹಾಗೆ ಸರ್ವೋಚ್ಚ ನ್ಯಾಯಾಲಯ, ರಾಜ್ಯದ ಮುಖ್ಯ ನ್ಯಾಯಮೂರ್ತಿ ನ್ಯಾಯಾಂಗದ ಶ್ರೇಷ್ಠ ಎರಡನೇ ಸ್ಥಾನದಲ್ಲಿರ್ತಾರೆ, ಆ ನಿರ್ಧಾರಗಳನ್ನು ಪರಿಶೀಲನೆ ಮಾಡುವಂಥ ಒಂದು ಅಧಿಕಾರವನ್ನು ಹೊಂದಿರ್ತಾರೆ ಅಂತ ನೀಡಲಾಗಿದೆ. ಹಾಗೆ ಸುಪ್ರೀಂ ಕೋರ್ಟಿಗೆ ಬಂದಾಗ ಭಾರತದ ಮುಖ್ಯ ನ್ಯಾಯಮೂರ್ತಿ, ಹಾಗೆ ನ್ಯಾಯಾಂಗದ ಶ್ರೇಷ್ಠ ಅಗ್ರಸ್ಥಾನ, ಈ ರೀತಿ ಒಂದು ಅಂಶಗಳ ಕೊಟ್ಟಿರ್ತಾರೆ. ಇಲ್ಲಿ ನಾವು ಉಚ್ಚ ನ್ಯಾಯಾಲಯ ಮತ್ತು ಸರ್ವೋಚ್ಚ ನ್ಯಾಯಾಲಯಗಳ ಒಂದು ಅಧಿಕಾರಗಳೇನು, ಅವುಗಳ ಸ್ಥಾನಮಾನಗಳೇನು, ಅವುಗಳನ್ನ ಹೋಲಿಸಿ ವ್ಯತ್ಯಾಸಗಳನ್ನ ಬರೀಬೇಕಾಗತ್ತೆ. ಹಾಗೆ ಮುಂದಿನ ಒಂದು ಪ್ರಶ್ನೆ ನಲವತ್ತೆರಡನೇ ಪ್ರಶ್ನೆ, ಮಹಾನಗರ ಪಾಲಿಕೆಯ ಅಧಿಕಾರ ಮತ್ತು ಕರ್ತವ್ಯಗಳನ್ನು ವಿವರಿಸಿ ಅಂತ ಇದೆ. ಇದಕ್ಕೆ ನಾವು ಉತ್ತರ ನಾವು ನೋಡುವ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆಯ ಒಂದು ಅಧಿಕಾರ ಮತ್ತು ಕಾರ್ಯಗಳೇನಿದೆ ಅವುಗಳನ್ನ ವಿವರಿಸ್ಕೊಂಡು ಹೋಗಬೇಕಾಗುತ್ತೆ. ಇದಿಷ್ಟು ಕೂಡ ಹತ್ತು ಅಂಕದ ಪ್ರಶ್ನೆಗಳು. ಹೀಗೆ ಈ ಒಂದು ಪ್ರಥಮ ಪಿ ಯು ಸಿಯ ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಂಬತ್ತು ಅಂಕಗಳಿಗೆ ಉತ್ತರವನ್ನು ವಿದ್ಯಾರ್ಥಿಗಳು ವಿವಿಧ ವಿಭಾಗಗಳಿಂದ ಆಯ್ಕೆ ಮಾಡಿ ಬರೀಬೇಕಾಗುತ್ತೆ. ಆ ಒಂದು ಉತ್ತರಗಳನ್ನ ಸ್ಪಷ್ಟವಾಗಿ ಹಾಗೆ ಅವಶ್ಯಕತೆ ಎಷ್ಟಿರುತ್ತೆ ಅಷ್ಟು ಒಂದು ಉತ್ತರವನ್ನು ವಿದ್ಯಾರ್ಥಿಗಳು ಬರೀಬೇಕಾಗತ್ತೆ ಅಂತ ಹೇಳ್ತಾ, ಹಾಗೆ ಮುಂದಿನ ಒಂದು ವಿಡಿಯೋದಲ್ಲಿ ಪ್ರಥಮ ಪಿ ಯು ಸಿಯ ಒಂದು ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಒಂದು ಮಾದರಿ ಪ್ರಶ್ನೆ ಜೊತೆಯಲ್ಲಿ ನಾನು ನಿಮ್ಮ ಮುಂದೆ ಬರ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಕೂಡ ಇದನ್ನು ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೇರವಾಗಿ ಬರಬೇಕು ಅಂತಂದರೆ ನಾನು ಪಕ್ ಆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ನ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಆವಾಗ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೇರವಾಗಿ ವಿಡಿಯೋಗಳು ಬರಲಿಕ್ಕೆ ಸಾಧ್ಯ ಆಗಿದೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.